Chikkaballapur ಜಿಲ್ಲಾ ಕ್ರೀಡಾಂಗಣದಲ್ಲಿರುವ ಈಜುಕೊಳದಲ್ಲಿ ಗುರುವಾರ ಮಧ್ಯಾಹ್ನ ಮಾಧ್ಯಮದವರ ಸಮ್ಮುಖದಲ್ಲಿ ತಮ್ಮ ಪರಂಪರಾಗತ ಜೀವ ರಕ್ಷಣಾ ಕಲೆಯಾದ ಜಲಸ್ತಂಭನ ವಿದ್ಯೆಯನ್ನು ಪ್ರದರ್ಶನ ಮಾಡಿದ್ದಲ್ಲದೆ ಈ ವಿದ್ಯೆ ಕಲಿಯಲು ಆಸಕ್ತಿ ತೋರುವವರಿಗೆ ಉಚಿತವಾಗಿ ಕಲಿಸುವ ಹಂಬಲವಿರುವುದಾಗಿ ತಿಳಿಸಿದ ಅವರು, ಕಲಿಕೆಗೆ ವಯೋಮಿತಿಯ ಅಂತರವಿಲ್ಲ, ಆಸಕ್ತಿ ಇದ್ದರೆ ಸಾಕು ಎಂಬುದನ್ನು ಹೇಳಲು ಮರೆಯಲಿಲ್ಲ. ಹೊಸೂರು ತಾಲೂಕು ಬಾಗಲೂರು ಗ್ರಾಮಕ್ಕೆ ಸೇರಿದ ಲಿಂಗಾಯತ ಸಮುದಾಯದ ಬಿಎಸ್ ಶಿವಪ್ರಸಾದ್ ಕಳೆದ ಮೂವತ್ತೈದು ವರ್ಷಗಳಿಂದ ನಾಡಿನ ಉದ್ದಗಲಕ್ಕೂ ಸಂಚರಿಸಿ ಅವಕಾಶ ಸಿಕ್ಕ ಎಡೆಯಲ್ಲೆಲ್ಲ ಜಲಸ್ತಂಭನ ವಿದ್ಯೆ ಪ್ರದರ್ಶಿಸಿದ್ದಾರೆ. ಬೆಂಗಳೂರಿನಲ್ಲಿರುವ ಜನರಲ್ ತಿಮ್ಮಯ್ಯ ಸಾಹಸ ಕಲೆಗಳ ಅಕಾಡೆಮಿ ಇವರ ಸಾಹಸ ಕಲೆಯನ್ನು ಪ್ರಶಂಸಿಸಿ ಪ್ರಮಾಣ ಪತ್ರ ಕೂಡ ನೀಡಿದ್ದಾರೆ. ಆಂಧ್ರಪ್ರದೇಶದಲ್ಲಿ ಕೂಡ ಪ್ರದರ್ಶನ ನೀಡಿರುವುದು ಮತ್ತೊಂದು ಹೆಗ್ಗಳಿಕೆ. ಜಲಸ್ತಂಭನ ವಿಧಿಯ ಬಗ್ಗೆ ಮಹಾಭಾರತದಲ್ಲಿ ಕೂಡ ಉಲ್ಲೇಖವಿದೆ. ಇದೊಂದು ಜೀವ ರಕ್ಷಣಾ ಕಲೆಯಾಗಿದ್ದು ನಮ್ಮ ಪರಂಪರೆ ಉಳಿಸಿರುವ ಬಹುದೊಡ್ಡ ಕಲೆಯಾಗಿದೆ. ದುರ್ಯೋಧನ ಪಾಂಡವರಿಂದ ತಪ್ಪಿಸಿಕೊಂಡು ವೈಶಂಪಾಯನ ಸರೋವರದ ತಳದಲ್ಲಿ ಕುಳಿತಿದ್ದುದು ಕೂಡ ಇದೇ ವಿಧಿಯ ಬಲದಿಂದಲೇ ಆಗಿದೆ. ನೀರಿನ ಮೇಲೆ ತೇಲುವುದು ಸುಲಭವಲ್ಲ, ಅಭ್ಯಾಸ ಬೇಕೇ ಬೇಕು. ಗುರು ಮುಖೇನ ಈ ವಿದ್ಯೆ ಕಲಿತರೆ ಯಶಸ್ವಿಯಾಗಿ ಕಲಿಯಬಹುದು. ಎಂತಹುದೇ ಜಲಗಂಡಾಂತರ ಎದುರಾದಾಗಲೂ ಭಯವಿಲ್ಲದೆ ತಮ್ಮ ಜೀವ ಉಳಿಸಿಕೊಳ್ಳಬಹುದು ಎಂದು ಹೇಳುವ ಹಿರಿಯ ನಾಗರಿಕರಾದ ಶಿವಪ್ರಸಾದ್, ನನ್ನ ಬಳಿ ಜಲಸ್ತಂಭನ ವಿದ್ಯೆ ಕಲಿಯಲು ಆಸಕ್ತಿ ಇರುವವರು mobile number triple nine four eight one two four seven ನೈನ್ಗೆ ಕರೆ ಮಾಡಲು ತಿಳಿಸಿದ್ದಾರೆ. ಕೆರೆ ಕುಂಟೆ ಬಾವಿಗಳು ಬತ್ತಿರುವ ಈ ಸಂದರ್ಭದಲ್ಲಿ ಜಲಸ್ತಂಭನ ವಿದ್ಯೆ ಕಲಿಸುವುದು ಸಾಹಸವೇ ಸರಿ. ಆದರೂ ಯಾರಾದರೂ ಸಂಘ ಸಂಸ್ಥೆಗಳು, ದಾನಿಗಳು ಮುಂದೆ ಬಂದು ಈಜುಕೊಳದಲ್ಲಿ ತರಬೇತಿಗೆ ವ್ಯವಸ್ಥೆ ಮಾಡಿಕೊಟ್ಟು ಈ ಕಲೆಗೆ ಪ್ರೋತ್ಸಾಹ ನೀಡಿದ್ದೇ ಆದಲ್ಲಿ ಉಚಿತವಾಗಿ ನಾನು ಈ ಕಲೆಯನ್ನ ಯುವ ಸಮುದಾಯಕ್ಕೆ ಪ್ರತಿಫಲಾಪೇಕ್ಷೆ ಇಲ್ಲದೆ ಕಲಿಸಲು ಸಿದ್ಧ ಎಂಬುದನ್ನು ಹೇಳಲು ಮರೆಯಲಿಲ್ಲ.
ಬಿ ಎಸ್ ಪ್ರಸಾದ್ ಅಂತ ಹೊಸೂರು ತಾಲೂಕು ಬಾಗಲೂರಿನಿಂದ ಬಂದಿರತಕ್ಕಂಥವನು. ನಮ್ಮ ಕುಟುಂಬದಲ್ಲಿ ಈ ಜಲಸ್ತಂಭನೆ ಅಂತಕ್ಕಂಥದ್ದು ದೊಡ್ಡಪ್ಪ ಅವರು ಮಾಡ್ತಾಯಿದ್ರು. ಆ ದೊಡ್ಡಪ್ಪ ಅವ್ರ ಹತ್ರ ಎಲ್ಲ ಇದು ಆ ವಿದ್ಯೆಯನ್ನು ದೊಡ್ಡಪ್ಪ ಕಡೆಯಿಂದ ನಾನು ಕಲ್ತ್ಕೊಂಡು ಈ ವಿದ್ಯೆ ನನ್ನಲ್ಲೇ ಹೋಗಬಾರ್ದು ಅಂತಕ್ಕಂಥದ್ದು ಸಾಮಾನ್ಯ ಪ್ರಜೆಗಳಿಗೆ ಇದನ್ನು ಹೇಳ್ಕೊಟ್ಟು ಒಂದು ಬೆಳಕಿಗೆ ತರೋಣ ಅಂತಕ್ಕಂಥ ಒಂದು ಧ್ಯೇಯದಿಂದ ಈ Chikkaballapur ಜಿಲ್ಲೆಗೆ ಜಿಲ್ಲೆಗೆ ಬಂದಿದ್ದೀನಿ. ಉಚಿತವಾಗಿ ಹೇಳ್ಕೊಡ್ತಕ್ಕಂಥವನು, ಫೀಜು ಗೀಜು ಏನು ತೊಗೊಂಡಿದ್ದೀರಾ ಹೇಳೋ ಅಂಥದ್ದು ಅಭಿಪ್ರಾಯದಿಂದ ಇಲ್ಲಿಗೆ ಬಂದಿದ್ದೀನಿ. ಈ ವಿದ್ಯೆ ನನ್ನಲ್ಲೇ ಹೋಗಬಾರ್ದು ಅಂತ ಯಾರಿಗಾನ ಈ ವಿದ್ಯೆಯನ್ನು ಮುಟ್ಸೋಣ, ತರಬೇತಿ ಕೊಡೋಣ ಕಾ ಕಾ ಅಂತ ಆಸಕ್ತವಾಗಿರ್ತಕ್ಕಂಥವರು ನಮ್ಮ ನಮ್ಮ ಫೋನ್ ನಂಬರ್ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ಬೋದು.
ಏನೇ ಆಗಲಿ, ಭಾರತೀಯ ಸಂಸ್ಕೃತಿ, ಆಚಾರ ವಿಚಾರ ಎಂದು ಬಾಯಿ ಬಡಿದುಕೊಳ್ಳುವ ದೇಶ ಪ್ರೇಮಿಗಳೇ ಮೊದಲಾಗಿ ಆರೋಗ್ಯವಂತ ಸಮಾಜ ಕಟ್ಟಲು ಆಸಕ್ತಿ ಇರುವವರು ಈ ಕೂಡಲೇ ಈ ವಯೋವೃದ್ಧರು ಉಚಿತವಾಗಿ ಕಲಿಸಲು ಮುಂದೆ ಬಂದಿರುವ ಸಂದರ್ಭವನ್ನು ಉಪಯೋಗಿಸಿಕೊಳ್ಳಬೇಕಿದೆ. ಪ್ರಾಚೀನ ಜಲಸ್ತಂಭನ ವಿದ್ಯೆ ಕಲಿಸಲು ವ್ಯವಸ್ಥೆ ಮಾಡುವ ಮೂಲಕ ನಗರದ ಯುವಕರಿಗೆ ಪ್ರಾಚೀನ ವಿದ್ಯೆಯನ್ನ ಧಾರೆ ಎರೆಯಲು ಮುಂದಾಗಬೇಕಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.